ಹಾಸನದಲ್ಲಿ ದಳಪತಿಗಳು ಅಬ್ಬರದ ಪ್ರಚಾರವನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ಕಾಂಗ್ರೆಸ್ ವಿರುದ್ಧ ಹಾಗೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ನೋಡೋಣ.
ಕುಮಾರಣ್ಣನ ಬಗ್ಗೆ ಒಂದು ಮಾತಾಡಿದ್ದು ಲಘುವಾಗಿ, ಪಕ್ಷದ ಬಗ್ಗೆ ಮಾತಾಡಿದ್ದು, ಅದ್ರ ಬಗ್ಗೆ ವ್ಯಾಖ್ಯಾನ ಮಾಡಿದ್ದೇನೆ. ಕಾಂಗ್ರೆಸ್ ಎಲ್ಲಿದೆ? ಜಸ್ಟ್ ಇಲ್ಲಿ ತೆಲಂಗಾಣ, ಕರ್ನಾಟಕ. ಅಲ್ಯಾವುದೋ ನಾಲ್ಕೋ ಮೂರೋ ಸಣ್ಣ ಸಣ್ಣ ಸ್ಟೇಟ್ ಅಲ್ಲಿ, ಮಧ್ಯಪ್ರದೇಶ, ರಾಜಸ್ಥಾನ. ಇದು ಅಹಮ್ಮಿನ ಮಾತಾಡಿದ್ರು, ಯಾರು ಕೇಳಿದ್ರು? ನಾನು ತುಂಬಾ ವಿಷಯ ಮಾತಾಡ್ತೀನಿ. ಮನುಷ್ಯನಿಗೆ ಅಧಿಕಾರದ ಮದ ಅನ್ನೋದು ಇದೆಯಲ್ಲ, ಅದು ಆ ಮಾತನ್ನು ಆಡಿಸ್ತದೆ. ಅದು ಮಾತಾಡಬಾರ್ದು. ಪಾಪ ಕುಮಾರಸ್ವಾಮಿ ಮೊನ್ನೆ ಆಪರೇಷನ್, ಹೌದು, ಚುನಾವಣೆ ನಿಂತು ಮಗನ್ನೇ ಗೆಲ್ಸಕ್ಕಾಗದೇ ಇರೋನು ಚುನಾವಣೆ ನಿಂತಾನೆ, ನಾವು ಮುಗಿಸ್ತೀವಿ ಸಾರಿ ಅಂತ ನೀವು ಮಾತಾಡೋದು. ಇವರು ಕನ್ನಡಿಗರ ಸ್ವಾಭಿಮಾನದ ಮಾತು. ಕಾಂಗ್ರೆಸ್ನ ಹೀನಾಮಾನವಾಗಿ ಬೈ ದಿನಗಳನ್ನ ಮರ್ತಿದ್ದೀರ ನೀವು. ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ರು, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡು ಹೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು? ಅದರಿಂದ ಅವ್ರು ಭೇಟಿ ಮಾಡೋದ್ರಲ್ಲಿ ತಪ್ಪೇನು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.